Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ಒಂದು ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾ, ಲಾಸ್ಟ್ ಬ್ಲಾಗಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪ, ಅಮ್ಮ, ಅಕ್ಕ ಎಲ್ಲರೂ ಬಂದಿದ್ದಾರೆ ನಮ್ಮ ಮನೆಗೆ. ಸೊ ಅವ್ರ ಜೊತೆ ಕಳೆದಂತಹ ಈ ಒಂದು 3 ದಿನಗಳ ಕಾಲ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ಬ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗುತ್ತೆ ಅಂತ. ಆ್ಯಂಡ್ ಈ ಒಂದು ಬ್ಲಾಗನ್ನು ಶುರು ಮಾಡೋದಕ್ಕಿಂತ ಮುಂಚೆ ಮೊದಲನೇದಾಗಿ ತಿಳಿಸ್ತೀನಿ, ಯಾವುದೇ ರೀತಿ ನಿಮಗೆ ಯೂಸ್ಫುಲ್ ಆಗುವಂತಹ ಕಂಟೆಂಟ್ ಇಲ್ಲದೆ ಇರ್ಬೋದು, like tips and tricks, recipes and ನಿಮಗೆ ಇಷ್ಟ ಆಗುವಂತಹ ಅಥವಾ ನಿಮ್ಗೆ ಇಷ್ಟ ಆಗದಿಲ್ದಿರುವಂತಹ ವಿಷಯ. ಬಟ್ ನನಗೆ ಒಂದು ಇಂಟೆನ್ಷನ್ ಏನಂದರೆ, ಯಾವ ರೀತಿ ನನ್ನ ಒಂದು ಫ್ಯಾಮಿಲಿ ಜೊತೆ ಕಳೆದಂತಹ ಕ್ಷಣವನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಈ ಒಂದು ಬ್ಲಾಗ್ ರೀತಿಯಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಇಷ್ಟವಾಗುತ್ತೆ ಅಂತ ಹೇಳ್ತಾ ವ್ಲಾಗನ್ನು ಶುರು ಮಾಡೋಣ. ಆ್ಯಂಡ್ ಎಸ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ ವೀಕ್ ಅಪ್ಪ, ಅಮ್ಮ, ಅಕ್ಕ, ಭಾವ, ಮಕ್ಕಳು ಎಲ್ಲರೂ ಬಂದಿದ್ದರು. ಸೊ ಒಟ್ಟಾರೆ ಮನೇಲಿ ಲೆಕ್ಕ ಮಾಡೋದಾದರೆ 3 ಕುಟುಂಬ ಅಂತಲೇ ಹೇಳ್ಬೋದು. ಸೊ ನಮ್ಮ ಫ್ಯಾಮಿಲಿ, ಅಕ್ಕ ಫ್ಯಾಮಿಲಿ ಆ್ಯಂಡ್ ಅಮ್ಮ ಅಪ್ಪ. ಸೊ ಯಾವ ರೀತಿ ಸರ್ವೈವ್ ಆಗ್ಬೋದು ಹೇಳಿ? ಏನೇ ಮಾಡಿದ್ರೂ ಊಟ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಬಲ್ಕಾಗೇ ಇರುತ್ತೆ. ತುಂಬ ಶೇರ್ ಮಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಆ್ಯಂಡ್ ಅಕ್ಕವ್ರು ಬಂದಿದ್ದ ದಿನ ಅಂತೂ ನನಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಯಾವ ರೀತಿ ಅಂತ ಹೇಳಿದ್ರೆ ಮನೆ ಕ್ಲೀನಿಂಗ್ ಆ್ಯಂಡ್ ಆರ್ಗನೈಸೇಷನ್ನೇ ಆಗೋಯ್ತು ಸ್ಟಿಲ್ ಸಂಜೆವರೆಗೂ. ಸೊ ಹಾಗಾಗಿ ಅಡುಗೆ ಮಾಡಬೇಕು, ಇನ್ನೇನು ಶುರು ಮಾಡೋಕ್ಕೆ ಮುಂಚೆನೇ ಸಿಲಿಂಡರ್ ಖಾಲಿ ಆಗೋಗ್ಬಿಡೋದಾ, it's okay ಅಂತ ಹೇಳಿ. ಯಾಕಂದರೆ ನಿಧಾನವೇ ಪ್ರಧಾನ ಅಂತಾರಲ್ವ, ಯಾವುದೇ ರೀತಿ ಏನೇ ಕೆಲಸ ಇಮಿಡಿಯೇಟ್ಲಿ ನಾವು ಅಂದ್ಕೊಳ್ಳೋದು ಆಗದಿದ್ದಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಬೇಜಾರು ಮಾಡಿಕೊಂಡು ಬೇರೆ ಏನೋ ಡಿಸಿಷನ್ ತಗೊಳ್ಳೋದಕ್ಕಿಂತ ತಾಳ್ಮೆಯಿಂದ ಬೇರೆ ರೀತಿ ಯಾವುದಾದ್ರೂ ಸೊಲ್ಯೂಷನ್ ಕಂಡುಹಿಡಿಯೋದು ಒಳ್ಳೆಯದು ಅಲ್ವಾ, ಉತ್ತಮ. ಸೊ ಹಾಫ್ ಆನ್ ಅವರಲ್ಲಿ ನಾನು ಕಾಲ್ ಮಾಡಿದೆ ರಾಜುಗೆ, ಇನ್ನೇನು ಅಕ್ಕ ಅವ್ರು ರೀಚ್ ಆಗೋಕ್ಕೆ ಮುಂಚೆ. ಸೊ ಅವರು ಡಾಬಾಯಿಂದನೇ ರೋಟಿ ಹಾಗೆ ನಾಟಿ ಕೋಳಿ ಗ್ರೇವಿ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಓಕೆ, ಇದಾದರೂ ನಮಗೆ ಸಿಕ್ತಲ್ವಾ, ಒಂದೊತ್ತಿಗೆ ಇದನ್ನು ಕೊಡ್ಬೋದು ಅಂತ. ಆ್ಯಂಡ್ ಒಳ್ಳೆ ಡಿನ್ನರ್ ಸಹ ಅಲ್ವಾ, ಎಲ್ರಿಗೂ ತುಂಬ ಇಷ್ಟ ಆಯಿತು. ಬಂದಿದ್ದ ಕೂಡಲೇ ಅವ್ರಿಗೂ ಟಯರ್ಡ್ ಆಗಿತ್ತು, ಎಲ್ಲರೂ ಊಟನ ಮುಗಿಸಿದ್ವಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ರಿವೈಂಡ್, ಫಾಸ್ಟ್ ಫಾರ್ವರ್ಡ್ ಅಂತೂ ಮಾಡೇ ಇಲ್ಲ. ಯಾವ ರೀತಿ ಇದೆ ಕ್ಯಾಪ್ಚರ್ ಎಲ್ಲನೂ ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ರಾ ಕ್ಲಿಪ್ಪಿಂಗ್ ಶೇರ್ ಮಾಡ್ಬೋದಾಗಿತ್ತು, ಬಟ್ ಎಲ್ಲರೂ ಗಚಿಪಿಚಿ ಗಚಿಪಿಚಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಮಾತುಗಳೆಲ್ಲ ಕೇಳಿಸ್ತಿತ್ತ. ಸೊ ಹಾಗಾಗಿ I thought ಬೇಡ, ಇದು ಎಲ್ಲನೂ ವಾಯ್ಸ್ ಓವರಲ್ಲೇ ಶೇರ್ ಮಾಡೋಣ ಅಂತ. ಆ್ಯಂಡ್ ಯಾ, ಬೆಳಗ್ಗೆ ವೈಕುಂಠ ಏಕಾದಶಿ ಶನಿವಾರ. ಆ್ಯಂಡ್ ನಮಗಂತೂ ಚಿಕ್ಕ ತಿರುಪತಿ ತುಂಬಾ ಹತ್ರ. ಎಲ್ಲರೂ ನೈಟೇ ಡಿಸೈಡ್ ಮಾಡಿದ್ವಿ, ಎಲ್ಲರೂ ಬೇಗ ಎದ್ದು ಮನೇಲೂ ಕೂಡ ಎಲ್ಲ ಪೂಜೆ ಮಾಡಿ ಹೊರಡಬೇಕು ಅಂತ. ಸೊ ಸುಮಾರು 8:30ಗೆ ಎಲ್ಲರೂ ರೆಡಿ ಆಗಿದ್ವಿ. ಎಲ್ಲರೂ ಬೇಗ ಪೂಜೆ ಮಾಡಿ ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಏನು ಮಾಡಿರಲಿಲ್ಲ, ಹಾಗೆ ದೇವಸ್ಥಾನದಲ್ಲೇ ಪ್ರಸಾದ ಮುಗಿಸ್ಕೊಂಡು ಬರ್ತಾ ಊಟನ ಮುಗಿಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಆಯಿತು. ಸೊ ಎಲ್ಲರೂ ಒಟ್ಟಿಗೆನೇ ಬಾಬಾ ಕಾರಲ್ಲೇ ಹೊರಡ್ತಾ ಇದ್ದೀವಿ.
ಆ್ಯಂಡ್ ಈ ಒಂದು ಫೋಟೋ ಶ್ರೀನಿವಾಸಂದು ಕಿಚನಲ್ಲಿ ಯಾಕೆ ಇಟ್ಟಿದ್ದೀರಾ, ಆ್ಯಂಡ್ ನಿಮ್ಮ ಹಳೆ ಮನೇಲಿ ಇರಲಿಲ್ಲ, ಹೊಸ ಮನೇಲಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಹಾಕಿದ್ರಿ. ಸೊ ಈ ಮನೆಗೆ ಬಂದಿದ್ದ ತಕ್ಷಣ, ಬಂದಿದ್ದ ದಿನಾನೇ ರಾಜು ಫ್ರೆಂಡ್, ಅಂದರೆ ನನ್ನ ಯಜಮಾನರ ಫ್ರೆಂಡ್ ನಮಗೆ ಈ ಒಂದು ಶ್ರೀನಿವಾಸನನ್ನ ಫೋಟೋ ಗಿಫ್ಟ್ ಆಗಿ ಕೊಟ್ಟಿದ್ದು. ಸೊ ಕಿಚನಲ್ಲಿ ನಾನು ಪೂರ್ವ ಅಂದರೆ ನಾರ್ತ್ ಫೇಸ್ಗೆ ಶ್ರೀನಿವಾಸನ ಫೋಟೋನ ಇಟ್ಟಿದ್ದೀನಿ. ಆ ರೀತಿ ಇಡ್ಬೋದು ಅಂತ ಆಸ್ಟ್ರಾಲಜರ್ ಹೇಳ್ದಾದ್ಮೇಲೆ ಇಟ್ಟಿರೋದು. ಸೊ ನಮಗೇನು ಆ ರೀತಿ ಅಸಮಾಧಾನ ಇಲ್ಲ, ತುಂಬ ಖುಷಿನೇ ಇದೆ. ಸೊ ಆ್ಯಂಡ್ ಒಟ್ಟಾರೆ ನೋಡ್ತಾ ಇರ್ಬೋದು, ಫ್ಯಾಮಿಲಿ ಎಲ್ಲರೂ ಪೂಜೆನ ಮಾಡಿ ಆ್ಯಂಡ್ ಎಲ್ಲರೂ ರೆಡಿ ಆಗಿದ್ದೀವಿ. ಎಲ್ಲರೂ ತುಂಬ ಖುಷಿಯಿಂದ ಒಟ್ಟಿಗೆ ಹೊರಗಡೆ ಹೋಗ್ತಾ ಇರೋದು ಮನಸ್ಸಿಗೆ ಹಾಗೆ ಎಲ್ರಿಗೂ ಆ ಒಂದು ಮಾತುಕತೆ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಯಾವ ರೀತಿ ಅಂತ ಹೇಳಿದ್ರೆ ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕಾಗೋದಿಲ್ಲ. Because ಇಷ್ಟು ದೊಡ್ಡ ಮನೆಗೆ ಇಷ್ಟು ಫ್ಯಾಮಿಲಿ ಅವಶ್ಯಕತೆ ತುಂಬ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಒಂದು ಮಾತುಕತೆ, ಅಡುಗೆ ಮಾಡೋದು, ತಿನ್ನೋದು, ಓಡಾಡೋದು, ಎಲ್ಲಿ ನೋಡಿದ್ರೂ ಯಾರಾದರೂ ಒಬ್ರು ಇರ್ತಾರೆ ಅನ್ನೋ ಒಂದು ಖುಷಿ ನನಗೆ ತುಂಬಾ ಖುಷಿ ತಂದುಕೊಡ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆಲ್ಲ ಈ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿ ಏನು ಅನ್ನಿಸ್ತಾ ಇದೆ? ಸೊ ನಾನು ರಾಜು ಹಾಗೂ ಮಕ್ಕಳೇ ಇದ್ರೇ ಚೆನ್ನಾಗಿರುತ್ತಾ? ಈ ರೀತಿ ಫ್ಯಾಮಿಲಿ ಎಲ್ಲರೂ ವಾರಕ್ಕೊಂದ್ಸಲ, ಅಟ್ಲೀಸ್ಟ್ 2 ವಾರಕ್ಕೊಂದ್ಸಲ ಬಂದರೆ ಹೇಗಿರುತ್ತೆ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಹೊರಡೋ ಸಮಯಕ್ಕೇನೆ ಗೊತ್ತಾಯಿತು ನಮಗೆ, ನಾವು ದರ್ಶನ ಮಾಡ್ಕೊಂಡು ಬರೋಷ್ಟೊತ್ತಲ್ಲಿ ಈ ಮಕ್ಕಳನ್ನೆಲ್ಲ ಎತ್ಕೊಂಡು ಸುಮಾರು ಸಮಯನೇ ಆಗುತ್ತೆ ಅಂತ. ಹಾಗೆ ನಾವು ಇನ್ಫ್ಲೂಯೆನ್ಸ್ ಥ್ರೂನೇ ಹೋದ್ವಿ. ಇಲ್ಲಿ ಎರಡು ರೀತಿ ದರ್ಶನ ಇತ್ತು, ಒಂದು ಫ್ರೀ ದರ್ಶನ, ಹಾಗೆ ಮತ್ತೊಂದು ಪರ್ ಹೆಡ್ 100 ರುಪಿ ದರ್ಶನ ಅಂತ. ಸೊ ಏನೂ ವ್ಯತ್ಯಾಸ ಇಲ್ಲ, ಒಂದಷ್ಟು ದೂರಕ್ಕೆ ಸ್ವಲ್ಪ ಬೇಗ ರೀಚ್ ಆಗ್ಬೋದು ಅಷ್ಟೇ. ಫ್ರೀ ದರ್ಶನ ಅಂತ ಹೇಳಿದ್ರೆ ತುಂಬ ರೌಂಡ್ಸ್ ಇರುತ್ತೆ, ತುಂಬ ಸಿಸ್ಟಮ್ಯಾಟಿಕ್ ಆಗಿ ಅವ್ರು ಎಲ್ಲಿ ಅಂದರೆ ಬರಬೇಕು ಅನ್ನೋ ವ್ಯವಸ್ಥೆ ಮಾಡಿರ್ತಾರೆ ದೇವ್ರ ದರ್ಶನ ಮಾಡೋದಕ್ಕೆ. ಆ ಸೈಡಿಂದ ಬರಬೇಕು ಅನ್ನೋದಷ್ಟು ಹಾಕಿರ್ತಾರೆ. ಅಂದರೆ ಈ ಮಾರ್ಕೆಟ್ಸ್ ಎಲ್ಲ ಹಾಕಿರ್ತಾರಲ್ವ, ಸೊ ಆ ರೀತಿ. ನಮಗೆ 100 ರುಪಿ ಟಿಕೆಟ್ಸಲ್ಲಿ ಹೋದ್ರೂ ನಮಗೇನು ಅಷ್ಟು ಅಂದರೆ ಸಮಾಧಾನ ಆಗಲಿಲ್ಲ. ಇನ್ನೂ ಎಷ್ಟೊತ್ತು ಎಷ್ಟೊತ್ತು ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ಗೊತ್ತಿರೋರು ಇರೋದ್ರಿಂದ ನಮಗೆ ಸ್ವಲ್ಪ ಬೇಗನೆ ಹೋಗಿ ದರ್ಶನ ಮಾಡ್ಕೊಂಬರೋದಕ್ಕಾಯಿತು. ಸೊ ಆ ರೀತಿ ಮಾಡಬಾರ್ದು, ಬಟ್ ಸ್ಟಿಲ್ ಮಕ್ಳು ಇರ್ತಾರಲ್ವ, ಏನೂ ಮಾಡೋದಕ್ಕಾಗೋದಿಲ್ಲ. ಒಂದು ಹೆಜ್ಜೆ ಒಂದು ಮಿಸ್ಟೇಕ್ ಆದರೂ ಮಾಡಬೇಕಾಗುತ್ತೆ. ಅಷ್ಟು ಜನಗಳ ಮಧ್ಯೆ ನಾವು ಇನ್ಫ್ಲೂಯೆನ್ಸ್ ಥ್ರೂನೇ ಹೋಗಿ ದೇವ್ರ ದರ್ಶನನ ಮಾಡಿದ್ವಿ. ಇನ್ನೂ ಒಳಗಡೆ ಅಂತೂ ವಿಡಿಯೋ ಮಾಡ್ಕೊಳಕ್ಕೆ ಬಿಡ್ತಾರ? ಸಾಧ್ಯನೇ ಇಲ್ಲ. ಬಟ್ ಆದರೆ ವೈಕುಂಠದ ಬಾಗಿಲು ತೆಗ್ದಿರೋ ಹಾಗೆ ವೈಕುಂಠದ ಏಕಾದಶಿ ದಿನ ದೇವರನ್ನ ನಮಸ್ಕಾರ ಮಾಡೋದು, ಆ ಪಟ್ಟಕ್ಕೆ ಕೂರಿಸಿರೋದನ್ನು ನೋಡೋದು, ದೇವ್ರ ಕೆಳಗಡೆ ನಾವು ತಲೆ ಬಾಗಿ ಬರೋದಿದೆಯಲ್ಲ, ಸೊ ಅದಂತೂ ತುಂಬಾ ಪುಣ್ಯವಾದಂತಹ ದಿನ. ಈ ಒಂದು ಶುಭ ದಿನದಲ್ಲಿ ದೇವರ ದರ್ಶನ ಮಾಡೋದು. ನೀವೆಲ್ಲ ಹೇಗೆ ದರ್ಶನ ಮಾಡಿದ್ರಿ? ನಂಗೆ ಗೊತ್ತು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಮುಂಚೆ ವೈಕುಂಠ ಏಕಾದಶಿ ಆಗೋಗೇ ಇದೆ ಅಂತ. ಬಟ್ ಯಾವ ರೀತಿ ಇತ್ತು ಆ ಒಂದು ಮೂಮೆಂಟ್ಸ್ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಲ್ವಾ. ಆ್ಯಂಡ್ ಸುಮಾರು ಜನ ಎಸ್ ನೀವು ನಂಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ, ನಾನು ನಿಮ್ಮನ್ನು ನೋಡಿದೆ ಅಂತ. ಸೊ ನೋಡಿದ್ರೆ ಭಯ ಬೇಡ, ಖಂಡಿತವಾಗ್ಲೂ ನನ್ನ ಹತ್ರ ಬಂದು ಮಾತಾಡಿ, ನಂಗೆ ಇನ್ನೂ ತುಂಬ ಖುಷಿ ಆಗುತ್ತೆ.
ಅಷ್ಟು ಜನಗಳ ಮಧ್ಯ ನೂಕು ನುಗ್ಗಲ್ಲು ಕೂಡ ಗೋವಿಂದ ಗೋವಿಂದ ಅಂತ ಹೇಳಿ ದೇವ್ರ ದರ್ಶನ ಮಾಡೋದಿದೆಯಲ್ಲ, ಆಹಾ, ಅದಂತೂ ಕಿವಿಗಳಿಗೆ ಆನಂದ ಅಂತಲೇ ಹೇಳ್ಬೋದು. ಇನ್ನು ಪ್ರಸಾದ ರೀತಿಯಲ್ಲಿ ಸಾಕಷ್ಟು ಪ್ರಸಾದಗಳು ಕೊಡ್ತಾಯಿದ್ರು, ಚೇಂಜ್ ಆಗ್ತಾನೆ ಇತ್ತು ಪ್ರಸಾದ ಅಂತಲೇ ಹೇಳ್ಬೋದು. ಪುಳಿಯೋಗರೆ ಟು ಉಪ್ಪಿಟ್ಟು, ಉಪ್ಪಿಟ್ಟು ಕೇಸರಿ ಬಾತು, ಕೇಸರಿ ಬಾತ್ ಟು ಪಲಾವ್, ಈ ರೀತಿ ಅಂದರೆ ಒಂದೇ ರೆಸಿಪಿನ ಮಾಡಿರಲಿಲ್ಲ, ಸಾಕಷ್ಟು ವಿಧ ವಿಧವಾದಂತಹ ಪ್ರಸಾದಗಳನ್ನು ಮಾಡಿದರು. ಆ್ಯಂಡ್ ಅದ್ರ ಜೊತೆಗೆ ಇನ್ನು ಹೊರಗಡೆ ಬಂದಮೇಲೆ ಚಿಕ್ಕ ತಿರುಪತಿಗೆ ಹೋದ್ಮೇಲೆ ಲಡ್ಡು ತೊಗೊಳ್ದೇ ಇರೋಕ್ಕಾಗತ್ತಾ? ಸೊ ಲಡ್ಡು ಕೂಡ ತೊಗೊಂಡು ಒಂದಷ್ಟು ಅಕ್ಕ ಮನೆಗೆ ಬೇಕಾದಂತಹ ಟಾಯ್ಸ್ ಹಾಗೆ ಒಂದಷ್ಟು ಗಿಫ್ಟ್ ಐಟಮ್ಸ್ ಎಲ್ಲನೂ ತೊಗೊಂಡ್ಲು. ಸೊ ಇದು ಆಫ್ಟರ್ ಎಲ್ಲರೂ ಮನೆಗೆ ಬೇಗನೆ ಬಂದ್ವಿ ಅಂತ ಹೇಳ್ಬೋದು. ಸೊ ಸುಮಾರು ಒಂದು ಮಧ್ಯಾಹ್ನ 1:30ರಿಂದ 2 ಗಂಟೆ ಒಳಗಡೆ ಮನೆಗೆ ಬಂದ್ವಿ. ಆ್ಯಂಡ್ ಅಮ್ಮ ರಾತ್ರಿ ಊಟಕ್ಕೆ ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಸ್ವಲ್ಪ ಗ್ರೋಸರಿ ಬೇಕಿತ್ತು, ಹಾಗೆ ನಮ್ಮ ಕಮ್ಯುನಿಟಿಲಿರುವಂತಹ ಸೂಪರ್ ಮಾರ್ಕೆಟ್ಗೆ ಹೋಗಿ ನಾನು ಅಕ್ಕ ಒಂದಷ್ಟು ಶಾಪಿಂಗನ್ನು ಮಾಡ್ತಾ ಇದ್ದೀವಿ. ಏನು ಅಂದರೆ ಯಾವ ಸೀಸನ್ ಆದರೂ ಮಕ್ಕಳಿಗೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಬೇಕೇ ಬೇಕಾಗುತ್ತೆ. ಅಬ್ಬಾ, ಮಕ್ಳಿಗೂ ಕೂಡ ತಾಳ್ಮೆನೇ ಇರಲಿಲ್ಲ. ನಾನು ಸೂಪರ್ ಮಾರ್ಕೆಟ್ಗೆ ಹೋಗ್ತೀನಿ, ಅಂಗಡಿಗೆ ಹೋಗ್ತೀನಿ ಅಂದರೆ ಸಾಕು, ನನಗೆ ಅಕ್ಕ ಅದು, ನನಗೆ ಅಕ್ಕ ಇದು ಅಂತ ಕೇಳ್ತಾನೆ ಇರ್ತಿದ್ರು. ಸೊ ಅವ್ರಿಗೂ ಕೂಡ ಸ್ನ್ಯಾಕ್ಸ್ ಎಲ್ಲನೂ ತೊಗೊಂಬಂದು ಸಂಜೆ ಕಾಫಿ ಆಯಿತು. ಇನ್ನೇನು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಟೊಮೆಟೊ ರಸಮ್ ಹಾಗೆ ಅನ್ನನ ಮಾಡಿದ್ದೆ, ಅಮ್ಮ ಒಬ್ಬಟ್ಟನ್ನು ಮಾಡಿದರು. ಸೊ ಫೈನಲಿ ಸೆಕೆಂಡ್ ಡೇ ಕೂಡ ಅದ್ಭುತವಾಗಿ ಕಳೆದ್ವಿ.
ಇನ್ನು ಮೂರನೇ ದಿನ ನಮ್ಮ ಲಡ್ಡು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ಸು. ಮುಖ್ಯವಾಗಿ ಅಕ್ಕ ಅವರು ಎಲ್ಲರೂ ಬಂದಿದ್ದು ಲಡ್ಡುವಿನ ಸ್ಕೂಲ್ ಪರ್ಫಾರ್ಮೆನ್ಸ್, ಅವನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡೋದಕ್ಕೆ. Because ನಮ್ಮ ಲಡ್ಡುಗೆ ಇದು first school annual day celebration experience ಎಲ್ಲ ಅಲ್ವಾ? ಸೊ ನನಗೂ ಕೂಡ ಇತ್ತು, ಫ್ಯಾಮಿಲಿ ಎಲ್ಲರೂ ಹೋಗಿ ಅವನಿಗೆ ಖುಷಿ ತಂದ್ಕೊಡ್ಬೇಕು, ಅವನಿಗೆ ಚೇರಪ್ ಮಾಡಬೇಕು ಅಂತ. ಅದೇ ರೀತಿ ಎಲ್ಲರೂ ಮಧ್ಯಾಹ್ನ ಸಮಯಕ್ಕೆ ರೆಡಿಯಾಗಿ ಎಲ್ಲರೂ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಆ ಸ್ಕೂಲಂತೂ ನೋಡೋದಕ್ಕೆ ಒಂದು ಹಬ್ಬದ ರೀತಿಯೇ ಡೆಕೋರೇಷನ್ ಮಾಡಿದರು ಅಂತ ಹೇಳ್ಬೋದು. ಆ್ಯಂಡ್ ನಾವಿಲ್ಲಿ ಹೋಗ್ತಾ ಇರೋದು ಶೇರ್ ಆಟೋ ಆಯಿತಾ. ನಾವಿರೋ ಕಡೆ ಎಲ್ಲ ಈ ರೀತಿಯ ಆಟೋಗಳೇ ಜಾಸ್ತಿ. ಅಂದರೆ ಹಿಂದೆನೂ ಕೂರ್ಬೋದು, ಮುಂದೆನೂ ಕೂರ್ಬೋದು. ಸೊ ಒಟ್ಟಾರೆ ನನಗೆ ಗೊತ್ತಿರೋ ಹಾಗೆ ಈ ಒಂದು ಆಟೋದಲ್ಲಿ ಸುಮಾರು ಒಂದು 9ರಿಂದ 10 ಜನ ಕೂತ್ಕೊಳ್ಬೋದು. ಅಷ್ಟು ಪ್ರೀಷಿಯಸ್ ಆಗಿತ್ತು ಆಟೋ. ಆ್ಯಂಡ್ ಮೊದಲನೇ ಬಾರಿಗೆ ನಾವು ಕೂಡ ಹೋಗ್ತಾ ಇರೋದು. ತುಂಬ ಖುಷಿ ಆಯಿತು. ನೀವು ಕೂಡ ಈ ರೀತಿ ಎಲ್ಲ ಆಟೋಗಳನ್ನು ನೋಡಿದ್ದೀರಾ? ನೋಡಿದರೆ ನಂಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೇನು ಸ್ಕೂಲ್ ಹತ್ರ ರೀಚ್ ಆದ್ವಿ. ಹೋಗ್ತಾನೆ ಗೊತ್ತಾಯಿತು ತುಂಬಾ ಕ್ರೌಡ್ ಇದೆ ಅಂತ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಎಂಟ್ರೆನ್ಸಿಂದ ಹಿಡಿದು ಸ್ಟೇಜ್ ಆಗಿರ್ಬೋದು, ಅಥವಾ ಅಲ್ಲಿ ಮಾಡಿದ್ದಂತಹ ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿಥಿಂಗ್ ವ್ಯವಸ್ಥೆ ಆಗಿರ್ಬೋದು, ಅವರ ಟೀಚರ್ಸ್ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಪೇರೆಂಟ್ಸನ್ನು ಮಾತಾಡೋ ರೀತಿ ಆಗಿರ್ಬೋದು, ಆ ಒಂದು ಸ್ಪೀಚ್ ಆಗಿರ್ಬೋದು. ಆ್ಯಂಡ್ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಬಂದಿದ್ದರು ಗೆಸ್ಟಾಗಿ. ಅವರ ಒಂದು ಸ್ಪೀಚ್ಗಳನ್ನು ಕೂಡ ತುಂಬಾ ಮೋಟಿವೇಶನ್ ಆಗಿ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಪೇರೆಂಟ್ಸ್ಗೆ ಊಟದ ವ್ಯವಸ್ಥೆ ಕೂಡ ಇತ್ತು, ಅನ್ಲಿಮಿಟೆಡ್ ಫುಡ್ ಇತ್ತು. ಆ್ಯಂಡ್ ಮತ್ತಷ್ಟು ಸ್ನ್ಯಾಕ್ಸ್ ಎಲ್ಲನೂ ಬಂದು ಪೇಡ್ ಆ್ಯಂಡ್ ಈಟ್ ಇತ್ತು. ಆ್ಯಂಡ್ ಫೋಟೋ ಸೆಷನ್ಸ್ ಥರ ಸ್ಕೂಲ್ ಥೀಮಲ್ಲಿ ಫೋಟೋಸ್ ಸಹ ತಗೊಳ್ಳೋ ಥರ ಡೆಕೋರೇಷನ್ ಎಲ್ಲನೂ ಮಾಡಿದರು. ಸೊ ನಂಗೆ ಅನಿಸುತ್ತೆ ಎಲ್ಲನೂ ಕಂಪ್ಲೀಟ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿರ್ತಾರೆ ಅಂತ. ಸೊ ಅಷ್ಟು ಅದ್ಭುತವಾಗಿತ್ತು. ಸೊ ಪ್ರತಿಯೊಂದು ಮೊಮೆಂಟನ್ನು ಕೂಡ ನೀವು ಎಂಜಾಯ್ ಮಾಡಿ. ಮಧ್ಯದಲ್ಲಿ ಏನೇ ವಿಷಯ ಇದ್ರೂ ಅಲ್ಲಲ್ಲೇ ಶೇರ್ ಮಾಡ್ತೀನಿ.
ಸ್ಪೀಚಸ್ ಎಲ್ಲ ಮುಗಿದು ಹಾಗೆ ಸ್ಕೂಲ್ ಕಡೆಯಿಂದ ಒಂದಷ್ಟು ಮಕ್ಕಳಿಗೆ ರಿವಾರ್ಡ್ಸ್, ಆ ರೀತಿ ಅವಾರ್ಡ್ಸ್ ಎಲ್ಲನೂ ಕೊಟ್ಟಾದ ಮೇಲೆ ಪರ್ಫಾರ್ಮೆನ್ಸ್ ಶುರುವಾಗಿದ್ದೆ 7:30 ಆಫ್ಟರ್ ಅಂತಲೇ. ಆ್ಯಂಡ್ ಫಸ್ಟ್ ಪರ್ಫಾರ್ಮೆನ್ಸ್ ಬಂದು ಲಡ್ಡುದೇನೆ. ಎಂಟ್ರೆನ್ಸಲ್ಲೇ ನಿಂತಿದ್ದಾನೆ ಅವನು, ಮೊದಲನೇ ಲೈನಲ್ಲೇ ನೀವು ನೋಡ್ತಾ ಇದ್ದೀರಾ. ಯಾರಿಗೆಲ್ಲ ಕಾಣಿಸ್ತಾ ನಮ್ಮ ಲಡ್ಡು, ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಖುಷಿ ಆಯಿತು. ನಾವಂತೂ ಒಂದೊಂದು ಪರ್ಫಾರ್ಮೆನ್ಸ್ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ನಾನು ಹಾಗೆ ರಾ ವೀಡಿಯೋಸನ್ನು ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಏನು ಮಾಡೋದು, ಕಾಪಿರೈಟ್ ಬರುತ್ತೆ ಅಂತ ನಾನು ಇಲ್ಲಿ ಎಲ್ಲನೂ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ, ಅಲ್ಲಿ ಒಂದಷ್ಟು ಫ್ಯಾಮಿಲಿ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ರು ಸ್ಟೇಜ್ ಪರ್ಫಾರ್ಮೆನ್ಸ್ಗಿನ್ನ. ಯಾಕೆ ಅಂತ ಹೇಳಿದ್ರೆ ಒಂದು ನಿಮಿಷ ಕೂಡ ಪಾಸಾಗಿದ್ದು ಮತ್ತೆ ನಮಗೆ ಆ ಸಮಯ ಸಿಗೋದಿಲ್ಲ. ನನ್ನ ಉದ್ದೇಶ ಇಷ್ಟೇ, ಪ್ರತಿಯೊಂದು ನಿಮಿಷ ಕೂಡ ನಾವು ಎಂಜಾಯ್ ಮಾಡಬೇಕು, ಪ್ರತಿಯೊಂದು ನಿಮಿಷ ಕೂಡ ಅದು ಮೆಮೊರಿನೇ. ಸೊ ಹಾಗಾಗಿ ಎಲ್ಲರೂ ಖುಷಿ ಪಡಿಸ್ತಾ, ನಾವು ಖುಷಿ ಪಡಿಸ್ತಾ ಆ ಒಂದು ಸಮಯನ ಅದ್ಭುತವಾಗಿ ಕಳೆದ್ವಿ. ಹಾಗೆ ನಮ್ಮ ಲಡ್ಡುದು ಎರಡು ಡ್ಯಾನ್ಸ್ ಇತ್ತು, ಎರಡು ಡ್ಯಾನ್ಸ್ ಸಹ ಅದ್ಭುತವಾಗಿತ್ತು. ಸೊ ನಾನು ಅವನ ಪರ್ಫಾರ್ಮೆನ್ಸ್ 7 ಮಿನಿಟ್ಸ್ ಇದೆ, ಇನ್ನೊಂದು ಡ್ಯಾನ್ಸ್ ಬಂದು 5 ಮಿನಿಟ್ಸ್ ಇದೆ. ಸೊ 5 ಮಿನಿಟ್ಸ್ ಡ್ಯಾನ್ಸನ್ನು ನಾನು ಆಲ್ರೆಡಿ ಆ್ಯಡ್ ಮಾಡಿ ನೋಡಿದೆ, ಕಾಪಿರೈಟ್ ಬಂತು. ಇನ್ನು 7 ಮಿನಿಟ್ಸ್ ಡ್ಯಾನ್ಸ್ ಅಂತೂ ನಾನು ಚೆಕ್ ಮಾಡಲಿಲ್ಲ. If it is possible, ನಾನು ನಾಳಿನ ವ್ಲಾಗಲ್ಲಿ ಅಥವಾ ಶಾರ್ಟ್ಸ್ ರೀತಿಯಲ್ಲಿ ಅವನ ಡ್ಯಾನ್ಸ್ ಮಾತ್ರ ಅಪ್ಲೋಡ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ.
ಊಟಕ್ಕಂತೂ ಪಲಾವ್, ಬಿಸಿಬೇಳೆಬಾತ್, ಕೇಸರಿ ಬಾತ್, ಹಾಗೆ ಪುಳಿಯೋಗರೆ, ಈ ರೀತಿ ತುಂಬಾ ವೆರೈಟೀಸ್ ಆಫ್ ಫುಡ್ ಎಲ್ಲನೂ ಇತ್ತು ಎಲ್ಲ ಪೇರೆಂಟ್ಸ್ಗೂ. ಆ್ಯಂಡ್ ಪರ್ 8 ಸ್ಟೂಡೆಂಟ್ಸ್ ಮೇಲೆ ಅಮೌಂಟ್ ಅಂತ ಇಷ್ಟು ಕಲೆಕ್ಟ್ ಮಾಡಿರ್ತಾರೆ. ಆ್ಯಂಡ್ ಡ್ರೆಸ್ ಸಹ ಅವ್ರಿಗೆ ರಿಟರ್ನ್ ಕೊಡ್ತಾರೆ. ಆ್ಯಂಡ್ ನಮ್ಮ ಡ್ರೆಸ್ ಸಹ ಲಡ್ಡುದು ವರ್ತ್ it ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ಎಲ್ರದ್ದು ಊಟ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡ್ತಾ ಇದ್ವಿ. ಮನೆಗೂ ಕೂಡ ಹೋಗಿ ನಾವೇನು ಊಟ ಮಾಡಲಿಲ್ಲ, ಯಾಕಂದರೆ ಬಲ್ಕಾಗಿ ನಮ್ಗೆ ಅಲ್ಲಿ ಹೊಟ್ಟೆ ತುಂಬ ಅಷ್ಟು ಊಟ ಮಾಡಿದ್ವಿ. ಆ್ಯಂಡ್ ಸ್ಕೂಲೆಲ್ಲ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಖುಷಿ ಆಯಿತಾ? ಇಷ್ಟವಾಯ್ತಾ? ಸೊ ಈ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ದು ನಿಮಗೆ ಹೇಗೆ ಅನ್ನಿಸ್ತು ನನಗೂ ಕೂಡ ಶೇರ್ ಮಾಡಿ, ತುಂಬ ಖುಷಿ ಇದೆ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ವ್ಲಾಗಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. So lots of love, meet you all up in my next vlog. And then take care, miss me and bless me. Lots of love, take care, love you all, bye bye.